Hi guys, ನಮಸ್ತೆ, welcome back to my channel. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ <clears throat> ನೋಡ್ಕೊಂಬರೋಣ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಆಯಿತಾ. ತುಂಬ ಜನ ನೋ ವಿಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಜೊತೆಗೆ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕಾನ್ನ ಕ್ಲಿಕ್ ಮಾಡಿದ್ರೆ, ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಆಯಿತಾ. ಸೊ ನಾನು ಇವತ್ತಿಂದ ಪಾಪುದು ಸ್ಲೀಪಿಂಗ್ ರೊಟೀನೇ ಫುಲ್ ಚೇಂಜ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅವನು ಒಂದು ವಾರದಿಂದ ರಾತ್ರಿ ಹೊತ್ತು ತುಂಬ ಹಿಂಸೆ ಕೊಡ್ತಾ ಇದ್ದಾನೆ, ಮಲಗ್ತಾ ಇಲ್ಲ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಈ ಥರ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಇಷ್ಟು ಸಲ ಇಷ್ಟು ದಿವಸ ಹತ್ತು ಗಂಟೆಗೆ ರೂಮ್ ಒಳಗಡೆ ಕರ್ಕೊಂಡೋದ್ರೆ ಹತ್ತುವರೆಗೆ ಅವ್ನು ನಿದ್ದೆ ಮಾಡಿಬಿಡ್ತಿದ್ದ. ಬಟ್ ಯಾಕೋ ಒಂದು ವೀಕಿಂದ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಆದರೆ ಎಷ್ಟೋ ಪರವಾಗಿಲ್ಲ, ಹನ್ನೆರಡು ಗಂಟೆವರೆಗೂ ನನ್ನ ಸತಾಯಿಸ್ತಾ ಇದ್ದಾನೆ. ಅಳೋದು, ಆಟ ಆಡಬೇಕು ಅನ್ನೋದು, ಲೈಟ್ ಹಾಕು ಲೈಟ್ ಹಾಕು ಅನ್ನೋದು, ಎತ್ಕೊಂಡು ಓಡಾಡು ಅನ್ನೋದು, ಹೊರಗಡೆ ಕರ್ಕೊಂಡು ಹೋಗು ಅನ್ನೋದು, ಈ ಥರ ತುಂಬ ಆಟ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ. ಸೊ ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ, ಇವತ್ತು ಇಷ್ಟು ದಿವಸ ಪಾಪ ಮಲ್ಕೊಳ್ಳಿ, ಪಾಪ ಮಗು ಅಲ್ವಾ ಅದು ಅಂದ್ಬಿಟ್ಟು ನಾನು ಒಂಬತ್ತು ಗಂಟೆ ಒಂಬತ್ತುವರೆವರೆಗೂ ಸುಮ್ಮನಿರ್ತಿದ್ದೆ, ಎಬ್ಸೋಕ್ಕೆ ಹೋಗ್ತಿರ್ಲಿಲ್ಲ ಅವನನ್ನು, ಮಲ್ಕೊಳ್ಳಿ ಬಿಡು ಅಂತ. ಅವನು ಹೆಂಗೆ ಅಂದರೆ, ನಾನು ಪಕ್ಕದಲ್ಲಿ ಇರೋ ಅಷ್ಟೊತ್ತೂ ಅವನು ಆರಾಮಾಗಿ ಮಲಗಿರ್ತಾನೆ ಆಯಿತಾ. ನಾನೇನಾದರೂ ಎದ್ಬಿಟ್ರೆ ಅವನು ಎದ್ಬಿಡ್ತಿದ್ದ. ಹಾಗಾಗಿ ನಾನು ಅವನ ಜೊತೆಗೆ ಹಂಗೆ ಮಲ್ಕೊಂಡಿರ್ತಿದ್ದೆ, ಅವ್ನು ಎದ್ದೇಳೋವರೆಗೂ ನಾನು ಪಕ್ಕದಲ್ಲೇ ಇರ್ತಿದ್ದೆ, ಮಲ್ಕೊತಿದ್ದ. ಸೊ ನಾನೇ ಎದ್ಬಿಟ್ರೆ ಏನು ಮಾಡ್ತಾನೆ, ಅವನು ಎದ್ಬಿಡ್ತಾನೆ. ಅದಕ್ಕೆ ಇವತ್ತಿಂದ ನಾನು ಏನು ಅಂದ್ಕೊಂಡಿದ್ದೀನಿ, ಎಬ್ಸೋಣ ಎಂಟು ಗಂಟೆಗೆ, ಅಟ್ಲೀಸ್ಟ್ ಎಂಟು ಗಂಟೆ ಅಷ್ಟೇ ಲಾಸ್ಟ್ ಅವನಿಗೆ. ಎಂಟು ಗಂಟೆಗೆ ಎಬ್ಬಿಸಿ ತಿಂಡಿ ತಿನ್ನಿಸಿ ಸ್ನಾನ ಮಾಡಿಸಿ ಒಂಬತ್ತುವರೆಗೆಲ್ಲ ಅವನ್ನ ಮತ್ತೆ ಮಲಗಿಸ್ಬಿಟ್ರೆ ಸರಿ ಹೋಗುತ್ತೆ ಅಂತ ಈ ಥರ ಚೇಂಜ್ ಮಾಡ್ತಾ ಇದ್ದೀನಿ. ಸೊ ಅದು ಬಿಟ್ಟರೆ ಇನ್ನು ಮತ್ತೆ ಒಂದು ಗಂಟೆ ಒಂದೂವರೆ ಗಂಟೆ ನಿದ್ದೆ ಮಾಡ್ಕೊಂಡಿದ್ರೆ ಇನ್ನು ಮಧ್ಯಾಹ್ನ ಒಂದು ಎರಡೂವರೆ ಅಷ್ಟೊತ್ತಿಗೆ, ಎರಡು ಎರಡೂವರೆ ಅಷ್ಟು ನಾಲ್ಕು ಗಂಟೆಗೆ ಮಲಗಿಸ್ತಿದ್ದೆ. ಸೊ ಇವಾಗ ಆ ಥರ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡೂವರೆಗೆ ಊಟ ಮಾಡಿಸಿ ಆಟ ಆಡ್ಕೊಂಡು ಆದಮೇಲೆ ಒಂದು ಎರಡೂವರೆ ಅಷ್ಟೊತ್ತಿಗೆ ಮಲಗಿಸಿದ್ರೆ ಒಂದು ಮೂರುವರೆ ನಾಲ್ಕು ಗಂಟೆಗೆ ಎದ್ದರೆ ಸರಿ ಹೋಗುತ್ತೆ. ಮೋಸ್ಟ್ಲಿ ಅವಾಗಾದರೂ ಬೇಗ ಮಲ್ಕೊತಾನೆ, ಅವ್ನ ಟೈಮಿಗೆ ಬಂದು ಮಲ್ಕೊತಾನೆ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ಹಾಗಾಗಿ ಈ ಥರ ಚೇಂಜ್ ಮಾಡ್ಕೊತಾ ಇದ್ದೀನಿ. ಮಕ್ಕಳು ನಮ್ಮ ದಾರಿಗೆ ಬರ್ತಾ ಇಲ್ಲ ಅಂದಾಗ ಏನೂ ಮಾಡೋಕ್ಕಾಗಲ್ಲ, ನಾವೇ ಕೆಲವು ಸಲ ಅವ್ರ ದಾರಿಗೆ ಹೋಗಿ ಅವ್ರನ್ನ ಸರಿ ಮಾಡಬೇಕಾಗತ್ತೆ. ಓಕೆ ಗೈಸ್, ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ. ಇವತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಿನ್ನೆ ನಾನು ವಿಡಿಯೋ ಮಾಡಿ ವಿಡಿಯೋ ಹಾಕಿದ್ನಲ್ವಾ ಎತ್ತು ಮೆರವಣಿಗೆದು. ಸೊ ಇವತ್ತು ಅದು ಮನೆಗೆಲ್ಲ ಬರ್ತಾಯಿದೆ. ಸೊ ನಮ್ಮ ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ ಆಯಿತಾ, ಮನೆಗೆ ಬಂದಾಗ ವಿಡಿಯೋ ಮಾಡಿ ಹಾಕ್ತೀನಿ, ನೋಡೋಣ.
ಗೂಡ್ಸಿ ಒರ್ಸಿ ನಮ್ಮ ನಾವು ಮೊದಲು ತೆಗಿ.
ಹ್ಞೂ ಮಾಮಿ ಮಾಡ್ದ ಮುಟ್ಟು.
ಮುಟ್ಟ ಮುಟ್ಟ ಮುಟ್ಟ.
ಇದಿಷ್ಟು ತಂದು ಕೊಡ್ತಾರೆ. ಏನೇನೆಂದರೆ ಅಕ್ಷತೆ ಕಾಳು ಮತ್ತು ಕೊಬ್ಬರಿ ಸಕ್ ಕಲ್ಲು ಸಕ್ಕರೆ, ಇದೊಂದು ಪಿಂಡವಾಳ ಅಂದರೆ ಲಿಂಗ ಆಯಿತಾ, ಇದು ನಾಮದ ಉಂಡೆ ಮತ್ತು ಕುಂಕುಮ. ಇದು ಶ್ರೀಶೈಲದಿಂದನೇ ಅವರು ತೊಗೊಂಬಂದಿರ್ತಾರೆ. ಇದಿಷ್ಟನ್ನು ಕೊಡ್ತಾರೆ ಅವರೇ.
ನೀನು ಫಸ್ಟ್ ಈಗ ಸರಿಯಾಗಿ ಕೂತ್ಕೋಬೇಕೀಗ.
ಇವಾಗ ಪಾಪು ಕುತ್ಕೊಂಡಿದ್ದಾನೆ ನೋಡಿ, ಇದನ್ನು ಡಬ್ಲ್ಯೂ ಶೇಪ್ ಅಂತ
ಸರಿಯಾಗಿ ಕೂತು
ಸರಿ ಕೂತ.
ಕರೀತಾರೆ. ಇದು ಮಕ್ಕಳಿಗೆ ಅಷ್ಟೊಂದು ಒಳ್ಳೇದಲ್ಲ ಆಯಿತಾ, ಹಿಂಗೆ ಕೂತ್ಕೊಬಾರ್ದು. ಈ ಥರ ಕೂತ್ ಈ ಶೇಪಲ್ಲಿ ಮಕ್ಕಳು ಕೂತ್ಕೊತಾ ಇದ್ದರೆ ಸರಿಯಾಗಿ ಕೂರ್ಸೋದಕ್ಕೆ ಟ್ರೈ ಮಾಡಿ.
ಕೂತು ಸರಿಯಾಗಿ ಕೂತಪ್ಪ ಜಾಣ, ಸರಿಯಾಗಿ ಕೂತಪ್ಪ. ಕಾಲು ಸರಿಯಾಗಿ ಹಾಕೋ ಪಪ್ಪು, ಇದು ಕೊಡಿಲಿ ಇದನ್ನ.
ಇವನು ಯಾಕೋ ಎರಡು ದಿವಸದಿಂದ ಈ ಥರ ಮಾಡೋಕ್ಕೆ ಶುರು ಮಾಡಿದ್ದಾನೆ.
ಕಾಲು ಸರಿಯಾಗಿ ಹಾಕೋ,
ಸರಿಯಾಗಿ ಕೂತ್ಕೋ ಸರಿಯಾಗಿ ಕೂತ್ಕೋ ಅಂತ ಹೇಳಿದ್ಮೇಲೆ ಆಮೇಲೆ ಕಾಲು ತೆಗೆದು ಮುಂದೆ ಹಾಕ್ಕೊತಾನೆ.
ಕಾಲು ಸರಿಯಾಗಿ ಹಾಕೊಂಡು ಕೂತ್ಕೋ, ಸರಿಯಾಗಿ ಕೂತ್ಕೋ, ಕೊಡ್ತೀನಿ.
ಈ ಥರ ಕೂತ್ಕೊಳ್ಳೋದ್ರಿಂದ ಕಾಲ್ದು ಶೇಪ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ತಗೋ.
ಅದು ಗೊತ್ತಿಲ್ಲ ಅದು ಕರೆಕ್ಟಾ ಹೌದಾ ಅಲ್ವಾ ಅಂತ.
ಹ್ಞೂ ಊದು ಈಗ, ಬಲೂನ್ ಬಲೂನ್ ತಗೋ, ಉಫ್ ಮಾಡು, ಊದು.
ಹಾಗಾಗಿ ನಾನು ಆದಷ್ಟು ಅವ್ನಿಗೆ ಹೇಳಿ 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 ಸರಿಯಾಗಿ ಕೂರಿಸ್ತಾ ಇದ್ದೀನಿ. ಅದು ಹಿಂಗೆ ಅಭ್ಯಾಸ ಆದರೆ ಕಷ್ಟ ಅಂತ.
ಬೇಕು ಅಂದಾಗ ಮಾಡಲ್ಲ.
ನಿನ್ನೆ ಎಲ್ಲ ಬೇಗ ಮಲಗಿಸೋಣ ಅಂತ ಮಲಗಿಸಿದ್ನಲ್ವ, ಹಾಗಾಗಿ ಪಾಪು ನಿನ್ನೆ ನೈಟು ಹತ್ತು ಕಾಲಿಗೆ ಮಲ್ಕೊಂಡ. ಇದು ಗುರುವಾರ ಸಾರಿ ಬುಧವಾರದ ವ್ಲಾಗ್ ಇದು. ಪಾಪ ಎಬ್ಸೋಣ, ಎಂಟು ಕಾಲಾಗಿದೆ, ಎಬ್ಸೋಕ್ಕೆ ಮನಸ್ಸೇ ಬರ್ತಿಲ್ಲ. ಮಲಗಿರೋ ಮಗುನ ಹೆಂಗೆ ಎಬ್ಸೋದು ಅಲ್ವಾ.
Hi guys, welcome back. ಇದು ಯಾವ ವಾರದ್ದು? ಬುಧವಾರದ ವ್ಲಾಗ್ ಇದು. ನೋಡೋಣ ಇವತ್ತಿನ ವ್ಲಾಗ್. ನಾನು ನಿನ್ನೆ ವ್ಲಾಗು ಮತ್ತು ಇವತ್ತಿನ ವ್ಲಾಗು ಎರಡೂ ಒಟ್ಟಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಷಯ ಏನಿರಲ್ಲ, ನನಗೆ ಸುಮ್ಮ ಸುಮ್ಮನೆ ಏನೇನೋ ಒಂದು ಅಪ್ಲೋಡ್ ಮಾಡಬೇಕು ಅಂದರೆ ನಂಗೆ ಇಷ್ಟ ಆಗಲ್ಲ. ಸೊ ಅಲ್ಲೇನಾದರೂ ಒಂದು ವಿಷಯ ಇರಬೇಕು, ಒಂದು ಕಂಟೆಂಟ್ ಇರಬೇಕು. ಏನೋ ಸುಮ್ಮನೆ ತಡಿ ಅಪ್ಲೋಡ್ ಮಾಡಬೇಕಲ್ಲ ಅಂತ ಅಪ್ಲೋಡ್ ಮಾಡೋಕೆ ಒಂಥರ ನನಗೂ ಮನಸ್ಸು ಒಪ್ಪಲ್ಲ. ಹಂಗಾಗಿ ನಾನು ನಿನ್ನೆ ವ್ಲಾಗು ಮತ್ತು ಇವತ್ತಿಂದು ಎರಡೂ ಸೇರಿ ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾಳೆ ಪಾಪುಗೆ ಮುಡಿ ಕೊಡ್ಸೋಣ ಅನ್ನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನಾನು ಅಂದ್ಕೊಂಡು ಇನ್ನೇನು ಮೂರು ತಿಂಗಳೇ ಆಯಿತೋ ಏನೋ ಅನಿಸುತ್ತೆ. ಮೂರು ತಿಂಗಳಲ್ಲ, ಹ್ಞೂ ಎರಡು ತಿಂಗಳಂತೂ ಆಯಿತು. ಪಾಪುಗೆ ಇಲ್ಲಿ ಸ್ವಲ್ಪ ನೆತ್ತಿ ಗಟ್ಟಿ ಆಗಲಿ, ಅಲ್ಲಿವರೆಗೂ ಮಾಡಿಸೋದು ಬೇಡ ಅಂತ ಅಂದ್ಕೊಂಡಿದ್ದೆ ನಾನು. ಕೆಲವರು ಒನ್ ಇಯರ್ ಒಳಗಡೆನೆ ಮಾಡಿಸ್ಬಿಡ್ತಾರೆ, ಬಟ್ ನಾನು ಅದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಅವ್ನ ಸೇಫ್ಟಿ ಮುಖ್ಯ ಆಯಿತಾ. ಅದು ಸ್ವಲ್ಪ ಬಲೀಲಿ ಗಟ್ಟಿ ಆಗಲಿ ಅಂದ್ಬಿಟ್ಟು ಬೇಡ ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ಏನಿಲ್ಲ, ಅದು ಕ್ಲಿಯರ್ ಆಗಿದೆ. ಅದಕ್ಕೆ ಮಾಡ್ಸೋಣ ಮಾಡ್ಸೋಣ, ನಾನು ಆದಷ್ಟು ಮಣಿ ಬಂದಾಗ ಮಾಡ್ಸೋದಕ್ಕೆ ಟ್ರೈ ಮಾಡೋಣ ಅಂದ್ಬಿಟ್ಟು ಕಾಯ್ತಾ ಇದ್ದೆ. ಬಟ್ ಅವ್ನು ಪ್ರತಿ ಸತಿ ಬಂದಾಗಲೂ ನಾವು ಹೋಗೋಕ್ಕಾಗ್ತಾ ಇಲ್ಲ. ಅವ್ನು ಬಂದು ಬಂದರೆ ಅವ್ನು ಊರಿಗೆ ಹೋಗ್ಲೇಬೇಕಾಯ್ತಾ.
ಅವ್ನು ಊರಿಗೆ ಹೊರ್ಟೋಗ್ಬಿಟ್ರೆ <laughs> ಇಲ್ಲೇ ಒಂದು ದಿವಸ ನಾವು ದೇವಸ್ಥಾನಕ್ಕೆ ಹೋಗಿ ಮುಡಿ ಕೊಡೋಕೆ ಹೋದರೆ ಇಲ್ಲೇ ನಮ್ಗೆ ಒಂದು ದಿವಸ ವೇಸ್ಟ್ ಆಗುತ್ತೆ. ಇಲ್ಲೇ ನಾವು ಟೈಮ್ ಸ್ಪೆಂಡ್ ಮಾಡಿಬಿಟ್ರೆ ಅವ್ನಿಗೆ ಅವ್ನು ಬರೋದೇ ಮೂರು ದಿನ ರಜಾ ತೊಗೊಂಡು ಬಂದಿರ್ತಾನೆ, ಅವ್ನು ಊರಿಗೆ ಹೋಗಲೇಬೇಕು. ಹಾಗಾಗಿ ಅದು ಆಗ್ತಾನೆ ಇರಲಿಲ್ಲ ಪ್ರತಿ ಸಲನೂ. ಅದಕ್ಕೆ ಬಿಡು ಅಂತ ಅಂದ್ಬಿಟ್ಟು ಹೋಗ್ಲಿ ನೀವೇ ಮಾಡಿಸಿ ಅಂತ ಅಂದ. ಅದಕ್ಕೆ ನಾಳೆ ಹೋಗೋಣ. ಆ್ಯಕ್ಚುಲಿ ಇವತ್ತೇ ಪ್ಲ್ಯಾನ್ ಇತ್ತು. ಸೊ ಏನೇನೋ ಏನೇನೋ ಆಗಿ ಬರೀ ಅಷ್ಟು ದಿವಸದಿಂದ ಬರೀ ಅಡೆತಡೆಗಳೇ ಆಗ್ತಾ ಇದೆ ಅವನಿಗೆ ಮುಡಿ ಕೊಡಬೇಕು ಅಂತ ಅಂದ್ಕೊಂಡಾಗೆಲ್ಲ. ಸೊ ನೋಡೋಣ ನಾಳೆ ಫೈನಲ್. ಇದು ನಾಳೆ ಬಿಟ್ಟರೆ ಇನ್ನು ಒನ್ ಮಂತ್ ಆಗಲ್ಲ, ಆಷಾಢ ಶುರುವಾಗುತ್ತೆ. ಆಷಾಢದಲ್ಲಿ ಮುಡಿ ಕೊಡಬಾರ್ದು ಅಂತ ಹೇಳ್ತಾರೆ. ರೀಸನ್ ಗೊತ್ತಿಲ್ಲ, ಏನೂ ಮಾಡಲ್ವಲ್ಲ ಶುಭ ಕಾರ್ಯಗಳು, ಹಂಗಾಗಿ ಹೇಳ್ತಾರೆ ಅಂತ ಅನಿಸುತ್ತೆ. ಅದಕ್ಕೆ ಇನ್ನು ಒನ್ ಮಂತ್ ಆಗಲ್ಲ, ಇನ್ನು ಅದಾದಮೇಲೆ ಮಾಡಿಸ್ತೀನಿ ಅಂತಂದರೆ ಬರೀ ಮಳೆಗಾಲ ಅವಾಗೆಲ್ಲ. ಇನ್ನು ಆಗಸ್ಟ್ ಸೆಪ್ಟೆಂಬರ್ ಟೈಮ್ಗೆಲ್ಲ ಅಲ್ಲೆಲ್ಲ ಹೊಳೆ ಬರುತ್ತೆ. ನಂಜನಗೂಡಿಗೆ ಹೋಗೋಣ ಅಂತ ನಾವು ಅಂದ್ಕೊಂಡಿರೋದು ಆ್ಯಕ್ಚುಲಿ. ಅಲ್ಲೆಲ್ಲ ಹೊಳೆ ಬಂದ್ಬಿಡುತ್ತೆ, ಅದೆಲ್ಲ ಸುಮ್ಮನೆ ನೋಡೋಕ್ಕೆ ಒಂಥರ ಭಯ, ಆವಾಗೆಲ್ಲ ಬೇಡ. ಸೊ ಇದು ಬೆಸ್ಟ್ ಟೈಮ್, ಈಗಲೇ ಮಾಡಿಸಿ ಬಿಟ್ಬಿಟ್ರೆ. ಆಮೇಲೆ ಇನ್ನೊಂದು ಏನಂದರೆ ಅವನಿಗೆ ಪಾಪ ತುಂಬ ಹೇರ್ ಫಾಲ್ ಆಗ್ತಾಯಿದೆ. ಇಲ್ಲೆಲ್ಲ ಫುಲ್ ತೆಳುವಾಗ್ಬಿಟ್ಟಿದೆ, ಇಲ್ಲೆಲ್ಲ ಕೂದಲಿತ್ತು, ಇಲ್ಲಿ ಮತ್ತು ಇಲ್ಲಿ ಎಲ್ಲ ಫುಲ್ಲು ತೆಳುವಾಗ್ಬಿಟ್ಟಿದೆ. ತಲೆ ಸ್ನಾನ ಮಾಡಿಸಿದ್ರಂತೂ ಮೈ ಮೇಲೆಲ್ಲ ಕೂದಲು ಬಂದ್ಬಿಟ್ಟಿರುತ್ತೆ ಅವನಿಗೆ, ಅಷ್ಟು ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿದೆ. ಅದಕ್ಕೆ ಕೊಡಿಸ್ಬಿಡೋಣ. ಆಮೇಲೆ ಅವನಿಗೂ ಹಿಂಸೆ, ಹುಡುಗಿ ಆಗಿದ್ರೆ <laughs> ಇನ್ನೊಂದಷ್ಟು ದಿವಸ ಇರಲಿ ಬಿಡು ಅಂತ ಇಟ್ಕೊಂಬಿತ್ತು, ಹುಡುಗ ತಾನೇ ಬಿಡು ಅಂತ ಅನಿಸುತ್ತೆ. ಅವನಿಗೂ ಕಿರಿಕಿರಿ ಆಗುತ್ತೆ ಅಲ್ವಾ ಅಂದ್ಬಿಟ್ಟು ಫೈನಲಿ ನಾಳೆ ಡೇಟ್ ಫಿಕ್ಸ್ ಮಾಡಿದ್ದೀವಿ ಹೋಗೋಣ ಅಂತ. ಹ್ಞೂ ನೋಡಬೇಕು ಯಾವ ಎಷ್ಟೊತ್ತಿಗೆ ಹೋಗ್ತೀವೋ ಏನೋ ಗೊತ್ತಿಲ್ಲ, ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಸೊ ನಾನಿವಾಗ ನಿಮ್ಗೆ ಏನು ಏನು ತೋರಿಸ್ತೀನಿ ಅಂತಂದರೆ, ನಾನು ಪಾಪುನ ಹೊರ್ಗಡೆ ಎಲ್ಲಾದರೂ ಕರ್ಕೊಂಡು ಹೋದರೆ ಏನೇನೆಲ್ಲ ಥಿಂಗ್ಸ್ನ ನಾನು ತೊಗೊತೀನಿ, ನನ್ನ ಬ್ಯಾಗಲ್ಲಿ ಏನೇನು ಇಟ್ಕೊಂಡಿರ್ತೀನಿ ಅನ್ನೋದನ್ನು ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಬನ್ನಿ ನೋಡ್ಕೊಂಬರೋಣ. ಸೊ ಫಸ್ಟು ಇದೊಂದು ಸ್ನಾನ ಆದಮೇಲೆ ಹಾಕೋದಿಕ್ಕೆ ಅಂತ ಇದೊಂದು ಲೋಷನ್. ನೆಕ್ಸ್ಟ್ ಇದೊಂದು ಗುಲಾಬಿ. ಅವನಿಗೆ ಬೇರೆ ಇನ್ನೊಂದು ತೊಗೋಬೇಕು. ನಾನು ಆನ್ಲೈನಲ್ಲಿ ಬೇಡ, ಹೊರ್ಗಡೆ ನೋಡ್ಬಿಟ್ಟು ತಗೊಳ್ಳೋಣ ಅಂದ್ಬಿಟ್ಟು ಹೊರ್ಗಡೆ ಹೋದಾಗ ತಗೊಳ್ಳೋದಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇದೊಂದು ಆಯಿತಾ. ನೆಕ್ಸ್ಟು ಮೂರು ಡೈಪರ್ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದೊಂದು ವೆಯ್ಲು ಇರಲಿ ಅಂತ, ಒದ್ದೆ ಬಟ್ಟೆ ಏನಾದರೂ ಒದ್ದೆ ಆದರೆ ಹಾಕ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಒಂದು ಎಕ್ಸ್ಟ್ರಾ ಒಂದು ಕವರ್ ಇಟ್ಕೊಂಡಿದ್ದೀನಿ. ಪಾಪುದು ಇದೊಂದು ಬಟ್ಟೆ, ಮತ್ತು ಇದೊಂದು ಬಟ್ಟೆ. ಇದನ್ನೇ ಹಾಕೋಣ, ಮುಡಿ ಕೊಟ್ಟಾದಮೇಲೆ ಹೊಸ ಬಟ್ಟೆ ಹಾಕಬೇಕು ಅಂತಾರಲ್ವ, ಅದಕ್ಕೆ ನಾನು ಇದನ್ನೇ ಹಾಕೋಣ ಅಂದ್ಬಿಟ್ಟು ಇದನ್ನ ತೊಗೊಂಡಿದ್ದೀನಿ. ಯಾವುದಕ್ಕೂ ಇರಲಿ ಅಂದ್ಬಿಟ್ಟು ಇದೊಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ಒಂದು ಬಟ್ಟೆ ತೊಗೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಟವಲ್ಲು, ಸ್ನಾನ ಮಾಡಿಸಿದ್ಮೇಲೆ ಬೇಕಾಗುತ್ತಲ್ವ. ಸೊ ಇದಿಷ್ಟು ಸದ್ಯಕ್ಕೆ ನೆನಪಿರೋದಿಷ್ಟು ತಗೊಂಡಿದ್ದೀನಿ. ಇನ್ನೇನಿದ್ರು ಇನ್ನು ತೊಗೊಬೇಕಿರೋದು ನೀರು ತೊಗೊಬೇಕು, ಅವನಿಗೆ ನಾನು ತಿನ್ನೋದಕ್ಕೆ ಯಾವುದಾದ್ರೂ ಒಂದು ಫ್ರೂಟ್ಸು, ಇದಿಷ್ಟು ತೊಗೊಬೇಕಷ್ಟೆ. ಇದನ್ನಿಷ್ಟು ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೆನಪಾದಾದಾಗ ಒಂದೊಂದೊಂದೊಂದು ತೆಗ್ದು ಹಾಕ್ಕೊತಾ ಇರೋದು ಅಷ್ಟೆ. ಎಕ್ಸ್ಟ್ರಾ ಒಂದು ಎರಡು ಮೂರು ಪ್ಯಾಂಟ್ ತೊಗೊತೀನಿ.
ನಾನು ಹೋಗ್ತಾ ಡೈಪರ್ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮೂರಿಂದ ನಂಜನಗೂಡಿಗೆ ಮುಕ್ಕಾಲು ಗಂಟೆ ಜರ್ನಿ ಆಯಿತಾ, ತುಂಬ ಟೈಮೇನು ತಗೊಳ್ಳಲ್ಲ. ಹಾಗಾಗಿ ಹೋಗ್ತಾ ಡೈಪರ್ ಹಾಕೋದು ಬೇಡ. ಇನ್ನು ಬೆಳಗಿನ ಸಂಜೆ, ಇನ್ನು ಮಧ್ಯಾಹ್ನದಿಂದ ಇನ್ನು ಸಂಜೆವರೆಗೂ ಡೈಪರಲ್ಲೇ ಇರಬೇಕಲ್ವ ಅವನು, ಅದಕ್ಕೆ ಅಲ್ಲಿ ಹೋದ್ಮೇಲೆ ಹಾಕೊಳ್ಳೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಯಾವುದಕ್ಕೂ ಇರಲಿ ಅಂದ್ಬಿಟ್ಟು ಒಂದು ಮೂರನೇ ಎಕ್ಸ್ಟ್ರಾ ಪ್ಯಾಂಟ್ ತೊಗೊತೀನಿ. ಮಧ್ಯೆ ಏನಾದರೂ ಒಂದು ಮಾಡಿಕೊಂಡ್ರೆ ಹೋಗ್ತಾ ಅಂದಿವೆ ಚೇಂಜ್ ಮಾಡೋದಕ್ಕೆ ಅಂತ. ನಾನು ಕರೆದ್ರು ಬಾ ಅಂದರೂ ಬರ್ತಾಯಿಲ್ಲ. ಅವನ ಕೈಗೆ ಏನೋ ಆಟ ಆಡೋಕ್ಕೆ ಸಿಕ್ಬಿಟ್ಟಿದೆ, ಅದೆಲ್ಲ ಎತ್ತಿ ಚೆಲ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ. ಪಾಪ ಇಲ್ಲಿ ನೋಡಿಲ್ಲಿ ಏನು ಮಾಡ್ತಿದ್ಯಾ Punarva, ಏನು ಮಾಡ್ತಿದ್ಯಾ? ನಾನು ಬೂ ಹೋಗ್ತೀನಿ ಬರಲ್ವಾ? ನಾನು ನೋಡಿಲ್ಲಿ ಬರಲ್ವಾ? ಬರಲ್ವಂತೆ. Double side gum tape glue ಎಲ್ಲ ಸಿಕ್ಕಿದೆ, ಅದು ಇಟ್ಕೊಂಡು ಆಟ ಆಡ್ತಾ ಕೂತಿದ್ದಾನೆ. ಬೂ ಹೋಗ್ತೀನಿ ಬರಲ್ವಾ ಅಂದರೆ ಬರಲ್ಲ ಅಂತ ಕತ್ತಲಾಡಿಸ್ತಾನೆ. ನಾಳೆ ನಾನು ಡ್ರೆಸ್ ಬೇಡ, ಸೀರೆ ಹಾಕೊಂಡು ಹೋಗೋಣ ಅಂದ್ಬಿಟ್ಟು ಇದೊಂದು ಸೀರೆ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲಿಗೂ ಹಾಕೊಂಡು ಹೋಗ್ತಾ ಇಲ್ಲ ಆಯಿತಾ. ಏ ಕಾಟನ್ ಸೀರೆಗಳೆಲ್ಲ ಸುಮ್ಮನೆ ಹಂಗೆ ಇಟ್ಟಿದ್ದೀನಿ. ಇನ್ನು ಬೇರೆ ಸೀರೆಗಳನ್ನ ಅಟ್ಲೀಸ್ಟ್ ಮದುವೆಗಾದರೂ ಹಾಕೊಂಡು ಹೋಗ್ತೀನಿ. ಕಾಟನ್ ಸ್ಯಾರಿ ಎಲ್ಲ ಹಾಕ್ತೋ ಎಲ್ಲ ಹಾಕೊಂಡು ಹೋಗ್ತೀನಿ, ಎಲ್ಲೂ ಹಾಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಅಟ್ಲೀಸ್ಟ್ ತಡಿ ಇವತ್ತಾದರೂ ಹಾಕೊಳ್ಳೋಣ, ನಾಳೆ ಹಾಕೊಳ್ಳೋಣ ಅಂದ್ಬಿಟ್ಟು ಇದೊಂದು ಸೀರೆ ತೆಗೆದಿಟ್ಕೊಂಡಿದ್ದೀನಿ. ನೋಡೋಣ, ಟೈಮ್ ಆದರೆ, ಟೈಮ್ ಸಿಕ್ಕರೆ ಸೀರೆ ಹಾಕ್ಕೊತೀನಿ, ಇಲ್ಲ ಅಂತಂದರೆ ಡ್ರೆಸ್ ಹಾಕ್ಕೊಂಡು ಓಡ್ಬಿಡ್ತೀನಿ ಹಂಗೆ.
ಆಮೇಲೆ ಏನ್ ಮಾಡೋ ಕೊಡಬೇಡ ಅಂತಾನೆ. ಅಮ್ಮ ಅಮ್ಮ ಅಂತಾನೆ ಕೊಡಬೇಡಿ ಅಂತ.
ಕೊಡಬೇಡಿ ಕೊಡಬೇಡಿ ಅವನಿಗೆ. ಏನು ಕೊಡಲ್ಲ ಕೊಡಲ್ಲ ನಿಂಗೆ.
ದಪ್ಪಕ್ಕಾದ ದುಡ್ಡು ಹಾಕ್ತಾರ, ದಪ್ಪಕ್ಕಾದ ದುಡ್ಡು ಹಾಕ್ತಾರ.
ಹಾಂ,
ಕೊಡ್ಬೇಡಿ ಅವನಿಗೆ,
ಯಾಕೆ ಕೊಡಬೇಕು? ನೀ ತಿನ್ಬಾರ್ದು ಅದನ್ನ ಪಪ್ಪು.
ಕೊಡ್ಬೇಡಿ ಅವನಿಗೆ ಐಸ್ ಕ್ರೀಮ್ನ, ಕೊಡ್ಬೇಡಿ ಕೊಡ್ಬೇಡಿ ನೀವು ಅವನಿಗೆ.
ಕೊಡಲ್ಲ ಕೊಡಲ್ಲ ನಿಂಗೆ ಐಸ್ ಕ್ರೀಮ್ ಕೊಡಲ್ಲ, ತಿನ್ಬಾರ್ದು ನೀನು. ಬೇಕಾ ಬೇಕಾ? ಬಾ ಇಲ್ಲಿ ಕೊ ಇಲ್ಲಿ ಕೊಡ್ತೀನಿ ಬಾ.
Horlicks ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ರು ಅಮ್ಮ. ಅದಕ್ಕೆ ಬಾದಾಮಿ ಬೇಕು. ಸೊ ಬಾದಾಮಿ ಸಿಪ್ಪೆ ತೆಗಿಬೇಕು ಅಂದರೆ ತುಂಬ ಹೊತ್ತು ನೆನೆಸ್ಬೇಕಲ್ವ, ಅದಕ್ಕೆ ಈ ಥರ ಮರಳೋ ನೀರಿಗೆ ಬಾದಾಮಿ ಹಾಕ್ಬಿಟ್ಟು ಒಂದು ಅಂದರೆ ಕುದಿಸೋ ಹಂಗಿಲ್ಲ, ಮರಳ್ತಾ ಇದ್ದಾಗ ಆಫ್ ಮಾಡಿಬಿಡ್ಬೇಕು ನೀರನ್ನ. ಆಮೇಲೆ ಬಾದಾಮಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಸಿಪ್ಪೆ ತುಂಬ ಈಸಿಯಾಗಿ ಬಂದ್ಬಿಡುತ್ತೆ, ತುಂಬ ಕಷ್ಟಪಡೋ ಹಂಗಿಲ್ಲ. ಅದಕ್ಕೆ ಈ ಥರ ಹಾಕ್ಬಿಟ್ಟು ಸಿಪ್ಪೆ ತೆಗೆದು ಇಟ್ಕೊಳ್ಳೋಕ್ಕೆ ಮಾಡ್ಕೊತಿದ್ದಾರೆ. ಇದು ಗೋಧಿ ಆಯಿತಾ, ಗೋಧಿನ ಒಂದಿನ ಪೂರ್ತಿ ನೆನೆಸಿ ಅದು ಸಾಫ್ಟ್ ಆಗಬೇಕು. ಸಾಫ್ಟ್ ಆದಮೇಲೆ ಅದನ್ನು ಮೊಳಕೆ ಬರ್ಸ್ಕೊಬೇಕು. ಮೊಳಕೆ ಬರ್ಸ್ಕೊಂಡಾದಮೇಲೆ ಇದನ್ನು ಈ ಥರ ಪುಡಿ ಮಾಡಿ, ಅಂದರೆ ಪೌಡ್ರ್ ಮಾಡಿಕೊಂಡು ಈ ಥರ ಜರಡಿ ಇಟ್ಕೊಂಡು ಸ್ವಲ್ಪ ತರಿ ತರಿ ಬರುತ್ತಲ್ವ, ಇದನ್ನು ಮತ್ತೆ ಪೌಡ್ರ್ ಮಾಡ್ಕೊಬೇಕು. ನುಣ್ಣಗಾಗೋ ಥರ
ಪೌಡ್ರ್ ಮಾಡಿಕೊಂಡು ಕಡಲೆ ಬೀಜ ಅದನ್ನು ಹುರಿದು ಪುಡಿ ಮಾಡಿ, ಬಾದಾಮಿ ಇದನ್ನು ಹುರಿದು ಪುಡಿ ಮಾಡಿಕೊಂಡು ಮಾಡಬೇಕು. ನೋಡಿ ಎಷ್ಟು ಈಸಿಯಾಗಿ ಬರ್ತಿದೆ ಅಂತ. ಇಲ್ಲ ಅಂದರೆ ಸಿಪ್ಪೆ ತೆಗೆಯೋದು ತುಂಬಾ ಕಷ್ಟದ ಕೆಲಸ. ಈ ಥರ ಮಾಡಿಕೊಂಡ್ರೆ ತುಂಬ ಈಸಿ, ಬೇಗ ಬಂದ್ಬಿಡುತ್ತೆ ಸಿಪ್ಪೆ. ನೋಡಿ ಫೈನಲಿ ಈ ಥರ ಆಗುತ್ತೆ. ಹುರಿದ್ಬಿಟ್ಟು ಸರಿ ಹುರಿಬೇಕು ಅದನ್ನು, ನಾನು ಮರೆತೆ, ಗೋಧಿನ ಹುರಿಬೇಕು ಅದು ಹೇಳೋದು ಮರೆತೆ. ಆಮೇಲಿಂದ ಇದು ಸಕ್ಕರೆ ಪೌಡರು, ಸಕ್ಕರೆನ ಪೌಡ್ರ್ ಮಾಡಿಕೊಂಡು ಇದ್ರ ಜೊತೆನೂ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಕಡಲೆ ಬೀಜ ಮತ್ತು ಬಾದಾಮಿ ಎರಡನ್ನೂ ಹುರಿದಿಟ್ಕೊಂಡಿರ್ತೀವಲ್ವ, ಅದನ್ನು ಡೈರೆಕ್ಟಾಗಿ ಹಂಗೆ ಪುಡಿ ಮಾಡಬಾರ್ದು. ಸ್ವಲ್ಪ ಕಲ್ಲಲ್ಲಿ ಚೆಚ್ಚಿ ಅದನ್ನು ಪೀಸ್ ಪೀಸ್ ಥರ ಮಾಡಿ ಆಮೇಲೆ ನಾವು ಪ ಪುಡಿ ಮಾಡೋಕೆ ಹೋಗಬೇಕು. ಇಲ್ಲ ಹಂಗೆ ಮಾಡ್ತೀವಿ ಅಂತ ಅಂದರೆ, ಡೈರೆಕ್ಟಾಗಿ ಹಂಗೆ ಪುಡಿ ಮಾಡೋಕೆ ಹೋಗ್ತೀವಿ ಅಂತ ಅಂದರೆ ಅದೇನಾಗುತ್ತೆ, ಎರಡು ಎಣ್ಣೆ ಅಂಶ ಇರೋ ಅಂಥದ್ದಲ್ವ, ಹಾಗಾಗಿ ಅದು ಎಣ್ಣೆ ಎಣ್ಣೆ ಥರ ಆಗಿಬಿಡುತ್ತೆ. ಅದಕ್ಕಾಗಿ ಹಿಂಗೆ ಮಾಡ್ಕೋಬೇಕು. ಅದೇ ಅಷ್ಟನ್ನು ಈ ಥರ ಮಿಕ್ಸ್ ಮಾಡಿದ್ರೆ ಫೈನಲಿ Horlicks ರೆಡಿ ಇರುತ್ತೆ. ನೋಡಿ ಯಾವ ಥರ ತಿನ್ನಿಸ್ತಾ ಇದ್ದೀನಿ, ತುಂಬ ಎಂಜಾಯ್ ಮಾಡ್ತಿದ್ದ ಗೊತ್ತಾ ಅವನು.
ವಾವ್, ಚೆನ್ನಾಗಿತ್ತಾ?
ಸುಮ್ಮನೆ ಊಟ ತಿನ್ಸಕ್ಕೆ ಬಂದೆ, ಅವ್ನು ತಿಂತಿರ್ಲಿಲ್ಲ.
ಚೆನ್ನಾಗಿತ್ತಾ?
ಅದಕ್ಕೆ ಈ ಥರ ಆಟ ಆಡಿಸ್ಕೊಂಡು ಅವ್ನು ನಗು ನಗಿಸ್ಕೊಂಡು ಅವನಿಗೆ ಡೈವರ್ಟ್ ಮಾಡಿ ಅವನ್ನ ಈ ಥರ ತಿನ್ನಿಸ್ತಾ ಇದ್ದೀನಿ.
ಹ್ಮ್, ಚೆನ್ನಾಗಿತ್ತು ಚೆನ್ನಾಗಿತ್ತು.
ತುಂಬ ಖುಷಿ ಪಟ್ಕೊಂಡು ಎಂಜಾಯ್ ಮಾಡ್ಕೊಂಡು ಈ ಥರ ತಿಂತಾ ಇದ್ದ ಅವನು.
ಹ್ಮ್, ಅಲ್ಲೇ ನಿಂತ ಅಲ್ಲೇ ನಿಂತ. ವಾವ್ ಅನ್ಬಿಡು, ವಾವ್ ವಾವ್ ಅನ್ನು, ಹೇಳು ಮಾವಂಗೆ ಹೇಳ್ಬಿಡು ವಾವ್ ಅಂತ. ಚೆನ್ನಾಗಿತ್ತ.
ರಾತ್ರಿ ಒಂಬತ್ತುವರೆ, ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟಿದ್ದೆ. ಟಿ ವಿ ಮಾತ್ರ ಆನಲ್ಲಿತ್ತು ಅಷ್ಟೇ. ಲೈಟ್ಸ್ ಆಫ್ ಆದರೆ ಸ್ವಲ್ಪ ಮಂಕಾಗ್ತಾನೆ ಅವನು, ಆ ಕಾರಣಕ್ಕೋಸ್ಕರ. ಇಲ್ಲ ಅಂದರೆ ಮಲ್ಗೋದಿನ ಲೇಟ್ ಮಾಡ್ತಾನೆ ಅಂದ್ಬಿಟ್ಟು ಲೈಟ್ ಆಫ್ ಮಾಡಿ ಟಿ ವಿ ಆನ್ ಮಾಡಿದ್ದೆ. ದಿವಾನ್ ಕಾಟ್ ಮೇಲೆ ಪ್ಯಾಂಟೆಲ್ಲ ಇಟ್ಟಿದ್ದೀನಿ, ಎಲ್ಲನೂ ಕೆಳಗಡೆ ಬಿಸಾಕ್ಬಿಟ್ಟು ಈ ಥರ ಆ ಕಡೆಯಿಂದ ಈ ಕಡೆ ಹಾಕೋದು, ಈ ಕಡೆಯಿಂದ ಆ ಕಡೆ ಹಾಕೋದು, ಹಿಂಗೆ ಒಂದು ಕಾಲು ಗಂಟೆ ಸುಮ್ಮನೆ ಕುತ್ಕೊಂಡು ಆಟ ಆಡ್ದ. ಆವಾಗ ಸ್ವಲ್ಪ ಇದ ಮಂಕಾದ. ಆಮೇಲೆ ಕರ್ಕೊಂಡೋಗಿ ಹಾಲು ಕುಡಿಸಿ ಲಾಲಿಗೆ ಹಾಕಿ ಮಲಗಿಸ್ದೆ. ಹತ್ತು ಕಾಲಿಗೆಲ್ಲ ಮಲ್ಕೊಂಡ. ಸೊ ನಾನು ಮಾಡ್ತಾ ಇರೋದು ಅವನಿಗೆ ವರ್ಕೌಟ್ ಆಗ್ತಾಯಿದೆ. ಬೇಗ ಎಬ್ಬಿಸಿ ಬೇಗ ಮಲಗಿಸಿ ಬೇಗ ಎಬ್ಬಿಸ್ತಾ ಇದ್ದೀನಿ. ಹಾಗಾಗಿ ನೈಟ್ ಕೂಡ ಇವಾಗ ಹತ್ತು ಕಾಲಿಗೆಲ್ಲ ಮಲ್ಕೊತಾ ಇದ್ದೇನೆ. ಸ್ವಲ್ಪ ನಂಗೆ ನಿಜವಾಗ್ಲೂ ಭಯನೇ ಆಗ್ಬಿಟ್ಟಿತ್ತು, ದಿನಾ ಇವ್ನು ಹಿಂಗೆ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮಾಡಿದ್ರೆ ಏನಪ್ಪ ಮಾಡೋದು ಅಂತ. ಸದ್ಯ ಹೆಂಗೋ ಒಂಚೂರು ದಾರಿಗೆ ಬಂದ ಇವಾಗ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thanks for watching.